ಹಿಂದೂ ದೇವಸ್ಥಾನಕ್ಕೆ ಎರಡು ದೇಶಗಳ ಯುದ್ಧ, ಚೀನಾ ಬುಡದಲ್ಲಿ ಹೊಸ ಸಂಘರ್ಷ. ಆ ದೇಶಗಳಲ್ಲಿ ನಿಜಕ್ಕೂ ಏನ್ ನಡೀತಾ ಇದೆ? ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಪಾಕ್ ನಡುವೆ ಆಪರೇಷನ್ ಸಿಂಧೂರ್ ಮತ್ತು ನಂತರದ ಸಂಘರ್ಷ ನೋಡಿದೀರಾ. ಅದರ ಬೆನ್ನಲ್ಲೇ ಈಗ ಏಷ್ಯಾದ ಮತ್ತೊಂದು ಭಾಗದಲ್ಲಿ ಯುದ್ಧದ ಕಾರ್ಮೋಡ ಎದ್ದಿದೆ. ಒಂದು ದೇವಸ್ಥಾನಕ್ಕೆ, ಅದು ಐತಿಹಾಸಿಕ ಹಿಂದೂ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎರಡು ನಾನ್ ಹಿಂದೂ ಕಂಟ್ರೀಸ್, ಹಿಂದೂಯೇತರ ಎರಡು ರಾಷ್ಟ್ರಗಳು ಹೊಡೆದಾಡ್ಕೊಂಡಿವೆ. ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಒಬ್ಬ ಸೈನಿಕನ ಪ್ರಾಣನೂ ಹೋಗಿದೆ. ದೊಡ್ಡ ಪ್ರಮಾಣದಲ್ಲಿ ಸೇನಾ ಜಮಾವಣೆ ಮಾಡಿಕೊಂಡಿದ್ದಾರೆ, ಸೇನಾ ವಾಹನಗಳನ್ನು ಮೂವ್ ಮಾಡಿದ್ದಾರೆ, ನಾಟಕೀಯ ಬೆಳವಣಿಗೆಗಳಾಗಿದ್ದಾವೆ. ಇದರ ದೃಶ್ಯಗಳು ಹೊರಬಂದಿದ್ದು ಜಗತ್ತು ನಿಬ್ಬೆರಗಾಗಿ ನೋಡ್ತಾ ಇದೆ. ಇದ್ದಕ್ಕಿದ್ದಂತೆ ಏನಾಯ್ತು ಇವರಿಗೆ ಅಂತ ನೋಡ್ತಿದ್ದಾರೆ. ಅಷ್ಟಕ್ಕೂ ಆ ಐತಿಹಾಸಿಕ ದೇಗುಲದ ಸ್ಟೋರಿ ಏನು? ಯಾರು ಕಟ್ಟಿಸಿದ್ದು? ಇಬ್ಬರ ವಾದ ಏನು? ಇಬ್ಬರು ಹಿಂದೂಯೇತರ ರಾಷ್ಟ್ರಗಳು ಯಾಕೆ ಹೊಡೆದಾಡ್ತಿದ್ದಾರೆ? ಇಂಟರ್ನ್ಯಾಷನಲ್ ಕೋರ್ಟ್ ಏನು ಹೇಳ್ತಾ ಇದೆ? ಎಲ್ಲವನ್ನ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಥಾಯ್ಲೆಂಡ್ ಗಡಿಯಲ್ಲಿ ಭೀಕರ ಹೊಡೆದಾಟ. ಈ ಮಿನಿ ಕದನ ನಡೆದಿರೋದು ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ರಾಷ್ಟ್ರಗಳ ನಡುವೆ. ಎಲ್ರಿಗೂ ಗೊತ್ತಿರೋ ಹಾಗೆ ಇವರು ಭಾರತದ ನೆರೆ ರಾಷ್ಟ್ರಗಳು. ಮಯನ್ಮಾರೊಂದಿಗೆ ಭೂಗಡಿಯನ್ನ ಶೇರ್ ಮಾಡ್ತೀವಿ, ಥಾಯ್ಲೆಂಡ್ ಜೊತೆಗೆ ನಾವು ಕರಾವಳಿ ಗಡಿಯನ್ನ ಹಂಚಿಕೊಳ್ತೀವಿ. ಹಾಗೆ ಅದಕ್ಕಿಂತ ಚೂರು ಮುಂದಕ್ಕೆ ಹೋದ್ರೆ ಕಾಂಬೋಡಿಯಾ ಸಿಗತ್ತೆ, ಅವರೊಂದಿಗೂ ನಮಗೆ ಆಳವಾದ ಸಂಬಂಧ ಇದೆ. ಸೊ ಈ ರಾಷ್ಟ್ರಗಳ ಮಧ್ಯೆ ಪ್ರೀ ವಿಹಾರ್ ಅನ್ನೋ ದೇಗುಲ ಇದೆ. ಇದು ಶಿವರಿಗೆ ಅರ್ಪಿತವಾಗಿರೋ ದೇಗುಲ. ಅಧಿಕೃತವಾಗಿದ್ದು ಕಾಂಬೋಡಿಯಾದ್ದು ಅಂತ ಜಗತ್ತೇ ಐಡೆಂಟಿಫೈ ಮಾಡುತ್ತೆ. ಆದರೆ ಈ ಜಾಗ ತನಗೆ ಸೇರಿದ್ದು, ಇದು ನಂದು ಅಂತ ಥಾಯ್ಲೆಂಡ್ ಹೇಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಘರ್ಷಣೆ ಕೂಡ ಆಗಿತ್ತು. ಆದರೆ ಮೇ ತಿಂಗಳಲ್ಲಿ ಅದು ಮತ್ತೊಂದು ಹಂತಕ್ಕೆ ಹೋಗಿದೆ, ನೆಕ್ಸ್ಟ್ ಲೆವೆಲ್ಗೆ. ಹಾಗೆ ನೋಡಿದ್ರೆ ಕಳೆದ ಫೆಬ್ರವರಿಯಲ್ಲೇ ಇಂಥ ಒಂದು ಸುಳಿವು ಸಿಕ್ಕಿತ್ತು. ಫೆಬ್ರವರಿ ನಾಲ್ಕನೇ ತಾರೀಕು ಈ ವಿವಾದಿತ ಜಾಗಕ್ಕೆ ಕಾಂಬೋಡಿಯಾ ಸೇನೆ ಬಂದು ತಮ್ಮ ರಾಷ್ಟ್ರಗೀತೆ ಹೇಳಿ ಹೋಗಿತ್ತು. ಇದಕ್ಕೆ ಥಾಯ್ಲೆಂಡ್ ಸರ್ಕಾರ ವಿರೋಧ ವ್ಯಕ್ತಪಡಿಸಿತ್ತು. ಉದ್ದಟತನ, ಅನುಚಿತ ವರ್ತನೆ, ಪ್ರಚೋದನೆ, ಇದನ್ನು ಇತ್ಯರ್ಥ ಆಗಿಲ್ಲ, ಹೋಗಿ ವಾಪಸ್ ಅಂತ ಹೇಳಿ ವಾರ್ನ್ ಮಾಡಿತ್ತು. ಆದರೆ ಕಾಂಬೋಡಿಯಾ ಇದನ್ನ ಸಮರ್ಥನೆ ಮಾಡಿಕೊಂಡಿತ್ತು. ಅಲ್ಲಿನ ಪ್ರಧಾನಿ ಮಾತನಾಡ್ತಾ, ಈ ದೇಗುಲ ರಕ್ಷಿಸೋಕೆ ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೀವಿ, ಇದು ನಮ್ಮ ಹಕ್ಕು, ಕಾಂಬೋಡಿಯಾ ಸೇನೆ ಬಳಸೋಕು ಹಿಂಜರಿಯಲ್ಲ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಇದರ ನಂತರ ಸಂಬಂಧ ಮತ್ತಷ್ಟು ಹದಗೆಟ್ಟಿತ್ತು. ಗಡಿಯಲ್ಲಿ ಎರಡೂ ಸೇನೆಗಳು ಪರಸ್ಪರ ಗುಂಡು ಹಾರಿಸೋ ವಾರ್ನಿಂಗ್ ಕೊಡ್ತಾ ಇದ್ರು. ಆದರೆ ಕಳೆದ ಬುಧವಾರ ವಿಪರೀತಕ್ಕೆ ಹೋಗೇ ಬಿಟ್ಟಿದೆ. ಹಲವು ನಿಮಿಷಗಳ ಕಾಲ ದಾಳಿ ಪ್ರತಿದಾಳಿಯಾಗಿದ್ದು, ಭಾರತ ಪಾಕ್ ನಡುವೆ ಎಲ್ ಒ ಸಿಯಲ್ಲಿ ಅವಾಗವಾಗ ಆಗತ್ತಲ್ಲ ಆ ರೀತಿಯ ವಾತಾವರಣ ಕಾಂಬೋಡಿಯಾ ಮತ್ತು ಥಾಯ್ಲೆಂಡ್ ನಡುವೆ ಈ ಹಿಂದೂ ದೇಗುಲದ ವಿಚಾರಕ್ಕೆ ಆಗಿ ಒಬ್ಬ ಸೈನಿಕನ ಪ್ರಾಣನೂ ಹೋಗಿದೆ. ಗಡಿಯುದ್ದಕ್ಕೂ ಸೇನಾ ಸಂಘರ್ಷ ಭುಗಿಲೆದ್ದು ಆತಂಕ ಸೃಷ್ಟಿಯಾಗಿದೆ.
ಎಷ್ಟು ವಿಕೋಪಕ್ಕೆ ಹೋಗಿತ್ತು ಅಂದ್ರೆ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಬೇಕಾದ ಸೇನಾ ಜಮಾವಣೆ ಕೂಡ ಮಾಡಲಾಗಿತ್ತು. ಕಾಂಬೋಡಿಯಾ ಮತ್ತು ಥಾಯ್ಲೆಂಡ್ ನಗರಗಳಲ್ಲಿ ಸೈನಿಕರು ಗಡಿಗೆ ಮೂವ್ ಆಗ್ತಿರೋ ದೃಶ್ಯ ಕೂಡ ಕಂಡು ಬಂದಿತ್ತು. ದೊಡ್ಡ ದೊಡ್ಡ ಆರ್ಮಿ ಟ್ರಕ್ಗಳು, ಸೆಲ್ಫ್ ಪ್ರೊಪಲ್ಡ್ ಆರ್ಟಿಲರಿ, ಟ್ಯಾಂಕ್ ಎಲ್ಲವನ್ನ ಮೂವ್ ಮಾಡಿದ್ರು. ಆದರೆ ಕಾಂಬೋಡಿಯಾ ಸರ್ಕಾರ ಸೀಸ್ ಫೈರ್ ರಿಕ್ವೆಸ್ಟ್ ಮಾಡಿದ್ರಿಂದ ಆ ಸಂಘರ್ಷಕ್ಕೆ ತಾತ್ಕಾಲಿಕ ತಡೆ ಬಿದ್ದಿತ್ತು. ಬಳಿಕ ರಾಷ್ಟ್ರ ಉದ್ದೇಶಿಸಿ ಮಾತನಾಡಿದ ಕಾಂಬೋಡಿಯಾ ಪಿಎಂ, ಜನ ಭಯ ಪಡಬೇಡಿ, ನಮಗೆ ಸಂಘರ್ಷ ಬೇಕಾಗಿಲ್ಲ, ಎರಡೂ ಸೇನೆಗಳು ಶಾಂತಿಯುತವಾಗಿ ಇರ್ತವೆ, ನಮ್ಮ ಸೇನೆ ನಮ್ಮ ಸಾರ್ವಭೌಮತ್ವವನ್ನ ರಕ್ಷಣೆ ಮಾಡೋಕೆ ಕಮಿಟ್ ಆಗಿದೆ ಅಂತ ಹೇಳಿದರು. ಆತ ಥಾಯ್ಲೆಂಡ್ ಸರ್ಕಾರ ಕೂಡ ಒಂದು ಕಮಿಟಿಯನ್ನ ರಚನೆ ಮಾಡ್ತೀವಿ, ಎರಡೂ ಕಡೆಯಿಂದ ತಪ್ಪಾಗಿದೆ, ಶಾಂತವಾಗಿರೋಕೆ ಒಪ್ಕೊಂಡಿದ್ದೀವಿ ಅಂತ ಅವರು ಹೇಳಿದ್ರು. ಆದರೆ ಈ ಗಡಿ ಸದ್ಯಕ್ಕೆ ತಣ್ಣಗಾಗಿಲ್ಲ. ಯಾಕಂದ್ರೆ ಇದು ಮೊದಲ ಕಥನ ಅಲ್ಲ. ಈ ದೇಗುಲ ವಿಚಾರವಾಗಿ ದಿನವೂ ಎರಡು ಮಿಲಿಟರಿಗಳು ಕಿತ್ತಾಡ್ತವೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೊಂದರ ನಡುವೆ ನಡೆದ ಸಂಘರ್ಷದಲ್ಲಿ ಕನಿಷ್ಠ ನಲವತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ರು. ಕಾಂಬೋಡಿಯಾ ಕಡೆ ಹತ್ತೊಂಬತ್ತು ಸೈನಿಕರು, ಮೂರು ನಾಗರಿಕರು ಸಾವಿಗೀಡಾಗಿದ್ರೆ, ಥಾಯ್ಲ್ಯಾಂಡ್ ಕಡೆ ಹದಿನಾರು ಸೈನಿಕರು, ಇಬ್ಬರು ನಾಗರಿಕರು ಪ್ರಾಣ ಕಳ್ಕೊಂಡಿದ್ರು. ಅದಾದ ನಂತರ ಕೂಡ ಅಲ್ಲಿ ಸಂಘರ್ಷ ಚಿಕ್ಕ ಚಿಕ್ಕದಾಗಿ ನಡೀತಾನೆ ಇದೆ. ಈಗ ಆಲ್ರೆಡಿ ಎರಡು ದೇಶಗಳ ನಡುವೆ ಸೋಷಿಯಲ್ ಮೀಡಿಯಾ ಯುದ್ಧ ಶುರುವಾಗಿದೆ. ನಾವು ಗೆದ್ವಿ ನಾವು ಗೆದ್ವಿ ಅಂತ ಎರಡು ರಾಷ್ಟ್ರಗಳು ಡಂಗುರ ಸಾರುತ್ತಿದ್ದಾರೆ. ಜೊತೆಗೆ ಎರಡು ದೇಶಗಳು ಈ ದೇಗುಲವನ್ನ ಬಿಟ್ಕೊಡೋ ಪ್ರಶ್ನೆ ಇಲ್ಲ ಅಂತ ಅದೇ ದಾಟಿಯಲ್ಲಿ ಮಾತನಾಡಿದ್ದಾರೆ. ಮತ್ತೆ ಹೀಗಾಗಿ ಆ ಗಡಿ ಬೂದಿ ಮುಚ್ಚಿದ ಕೆಂಡದಂತಿದೆ. ವಿವಾದ ಯಾಕೆ? ಜೆರುಸಲೇಂ ವಿವಾದ ಇರ್ಬೋದು, ಪಿ ಒ ಕೆ ವಿವಾದ ಇರ್ಬೋದು, ಅದಕ್ಕೆ ಅದರದ್ದೇ ಆದ ಐತಿಹಾಸಿಕ ಹಿನ್ನೆಲೆ ಇದೆ. ಜೆರುಸಲೇಂನಲ್ಲಿ ಅಲ್ ಅಕ್ಸಾ ಮಸೀದಿ, ಯಹೂದಿಗಳ ಪ್ರಾರ್ಥನಾ ಕೇಂದ್ರ ಎಲ್ಲ ಒಂದೇ ಕಡೆ ಅಂಥೇಳಿ ನಮ್ದು ನಮ್ದು ಅನ್ನೋ ಗಲಾಟೆ ಇದೆ. ಹಾಗಾಗಿ ಇಸ್ರೇಲ್ ಮುಸ್ಲಿಂ ರಾಷ್ಟ್ರಗಳು ಹೊಡೆದಾಡ್ತಿವೆ. ಇನ್ನು ಪಿ ಒ ಕೆ ಭಾರತದ ಪಾಲಿಗೆ ತುಂಬಾ ಮುಖ್ಯ, ನಮ್ ಜಾಗ, ಶಾರದಾ ಮಂದಿರ ಇತ್ತು. ಜೊತೆಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಪಡ್ಕೊಳ್ಳೋ ಟೈಮ್ನಲ್ಲಿ ರಾಜಾ ಹರಿಸಿಂಗ್ ಸೈನ್ ಮಾಡಿ ಭಾರತಕ್ಕೆ ಸೇರಿದ್ದಾರೆ. ಅಫಿಷಿಯಲಿ ನಮ್ ಜಾಗ ಅನ್ನೋದು ಅಲ್ಲಿ ಹಿನ್ನೆಲೆ. ಆದ್ರೆ ಇಲ್ಲಿ ಕಾಂಬೋಡಿಯಾ ಥಾಯ್ಲೆಂಡ್ ನಡುವೆ ಯಾವುದೇ ಭಿನ್ನತೆ ಇಲ್ಲ. ಇನ್ಫ್ಯಾಕ್ಟ್ ಎರಡು ರಾಷ್ಟ್ರಗಳು ಬುದ್ಧಿಸ್ಟ್ ಕಂಟ್ರೀಸ್, ಎರಡು ಅದನ್ನು ಅಧಿಕೃತವಾಗಿ ಒಪ್ಕೊಂಡಿದ್ದಾರೆ. ಆದರೂ ಹಿಂದೂ ದೇಗುಲಕ್ಕಾಗಿ ಸೇನೆ ಕಳಿಸ್ಕೊಂಡು ಬಡ್ದಾಡ್ತಿದ್ದಾರೆ. ಗಮನಿಸಬೇಕಾದ ಸಂಖ್ಯೆ ಅಂದ್ರೆ ಎರಡೂ ಕಡೆನೂ ಹಿಂದೂ ಪಾಪ್ಯುಲೇಷನ್ ತುಂಬಾ ಕಮ್ಮಿ. ಥಾಯ್ಲೆಂಡ್ನಲ್ಲಿ ಬರೀ ಪಾಯಿಂಟ್ ಒನ್ ಪರ್ಸೆಂಟ್ ಹಿಂದೂಸ್, ಕಾಂಬೋಡಿಯಾದಲ್ಲಿ ಬರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಹಿಂದೂಸ್. ಆದರೂ ಸೇನೆ ಕಟ್ಕೊಂಡು ದೇಗುಲಕ್ಕೆ ಹೊಡೆದಾಡ್ತಿದ್ದಾರೆ. ಅದಕ್ಕೆ ಇಬ್ಬರು ಅವರದೇ ಆದ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ನಮ್ಮದು ಅಂತ ಇದೆ ಥಾಯ್ಲೆಂಡ್, ಬಿಡಲ್ಲ ಅಂತ ಇದೆ ಕಾಂಬೋಡಿಯಾ. ಈ ದೇಗುಲವನ್ನ ಕಟ್ಟಿದ್ಯಾರು? ಒಂಬತ್ತರಿಂದ ಹದಿನಾಲ್ಕನೇ ಶತಮಾನದಲ್ಲಿ ಇಲ್ಲಿ ಖಮೇರ್ ರಾಜ ಮನೆತನದವರು ಆಳ್ತಾ ಇದ್ರು. ಖಮೇರ್ರು ಇವತ್ತಿನ Thailand, Laos, Vietnam, Cambodia, Myanmar ಹೀಗೆ ದೊಡ್ಡ ಜಾಗದಲ್ಲಿ ತಮ್ಮ ಪ್ರಾಂತ್ಯಗಳನ್ನ ಕಂಟ್ರೋಲಿಗೆ ತಗೊಂಡು ಸಾಮ್ರಾಜ್ಯ ಕಟ್ಟಿದ್ರು. ಬೇಸಿಕಲಿ ಹಿಂದೂಗಳಾಗಿದ್ದ ಖಮೇರರು ಮಹೇಂದ್ರ ಪರ್ವತ ಅನ್ನೋ ರಾಜಧಾನಿ ಕಟ್ಟಿದ್ರು. ಇಲ್ಲಿಗೆ ಹೇಗೆ ಹಿಂದೂಯಿಸಂ ಬಂತು ಅನ್ನೋದು ಕೂಡ ದೊಡ್ಡ ಸ್ಟೋರಿ. ಐದನೇ ಶತಮಾನಕ್ಕೂ ಮುಂಚೆನೇ ಇಲ್ಲಿ ಹಿಂದೂ ಧರ್ಮ ಪರಿಚಯ ಆಗಿತ್ತು. ಶಿವರ ಆರಾಧಕರಿದ್ರು. ಚೋಳರ ಕಾಲದಲ್ಲೂ ಇದು ಹೊಸ ಎತ್ತರಕ್ಕೆ ಹೋಗಿತ್ತು. ಚೋಳರಿಗೂ ಕಾಂಬೋಡಿಯಾ ಖಮೇರ್ ರಾಜರಿಗೂ ನಂಟಿತ್ತು. ಸಾಂಸ್ಕೃತಿಕವಾಗಿ ವ್ಯಾಪಾರ ದೃಷ್ಟಿಯಿಂದಲೂ ಸಂಬಂಧ ಚೆನ್ನಾಗಿತ್ತು. ಕೆಲ ಸಂದರ್ಭಗಳಲ್ಲಿ ಚೋಳರೇ ಖಮೇರರ ನೆಲಗಳ ಮೇಲೆ ದಾಳಿ ಕೂಡ ಮಾಡಿದ್ರು. ಆದರೆ ಇಬ್ಬರು ಒಂದೇ ಆಚರಣೆ ಮಾಡ್ತಾ ಇದ್ದಿದ್ರಿಂದ ಇಬ್ಬರ ಮಧ್ಯೆ ಒಂದು ಬಾಂಡ್ ಇತ್ತು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಖಮೇರರು ಚೋಳರಿಂದ ತುಂಬಾ ಪ್ರಭಾವಿತರಾಗಿದ್ರು. ಅವರ ರೀತಿಯಲ್ಲೇ ದೇಗುಲ ಕಟ್ಟೋಕೆ ಪ್ರಯತ್ನ ನಡೆಸ್ತಾ ಇದ್ರು. ಆಂಕೋರ್ ವಾಟ್ ದೇಗುಲವನ್ನ ಉದಾಹರಣೆಗೆ ತಗೋಬಹುದು. ಸೊ ಇಂಥ ಖಮೇರರು ತಮ್ಮ ಅಧಿಕಾರದುದ್ದಕ್ಕೂ ಸಾಕಷ್ಟು ದೇಗುಲಗಳನ್ನ ಕಟ್ಟಿದ್ರು. ಅದರಲ್ಲಿ ಈ ಪ್ರಸಾತ್ ಪ್ರೇಹ್ ವಿಹಿರ್ ದೇಗುಲ ಕೂಡ ಒಂದು. ಇವತ್ತಿನ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ಬಾರ್ಡರ್ ನಡುವೆ ಇರೋ ಕಡಿದಾದ ಡಾಂಕ್ರೆಕ್ ಪರ್ವತದ ಮೇಲೆ ಸುಮಾರು ಐನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ರು. ಇದು ಬರೋಬ್ಬರಿ ಎಂಟುನೂರು ಮೀಟರ್ ಉದ್ದ ಇದೆ. ಈ ದೇವಸ್ಥಾನಕ್ಕೆ ಐದು ಗೋಪುರಗಳಿವೆ. ಮೆಟ್ಟಿಲು ಹತ್ಕೊಂಡು ಪ್ರತಿಯೊಂದು ಗೋಪುರಕ್ಕೂ ಕೂಡ ಹೋಗಬಹುದು. ಪ್ರಸಾತ್ ಪ್ರೇಹ್ ವಿಹಿರ್ ಅಂದ್ರೆ ಪವಿತ್ರ ದೇವಾಲಯ ಅಥವಾ ದೇವರಿಗೆ ಅರ್ಪಿತವಾಗಿರೋ ದೇವಾಲಯ ಅನ್ನೋ ಮೀನಿಂಗ್ ಬರುತ್ತೆ. ಶಿವ ಅಥವಾ ಶಿಖರೇಶ್ವರ, ಭದ್ರೇಶ್ವರ ದೇಗುಲ ಅಂತಲೂ ಕರೀತಾರೆ. ಒಂಬತ್ತನೇ ಶತಮಾನದಲ್ಲಿ ಇದರ ಕೆಲಸ ಶುರುವಾಗಿ ಹನ್ನೊಂದನೇ ಶತಮಾನದಲ್ಲಿ ಮೊದಲನೇ ಮತ್ತು ಎರಡನೇ ಸೂರ್ಯವರ್ಮನ್ ಇದನ್ನ ಪೂರ್ತಿ ಮಾಡಿದ್ರು. ನಟರಾಜನ ಮೂರ್ತಿಯ ಉತ್ಸವ, ಹಬ್ಬ ಹರಿದಿನಗಳಲ್ಲಿ ದಾನ, ಹೀಗೆ ಸೇಮ್ ಭಾರತದ ರೀತಿಯಲ್ಲೇ ಹಿಂದೂ ಆಚರಣೆಗಳು ಅಲ್ಲೂ ಕೂಡ ನಡೀತಾ ಇದ್ವು. ಆದರೆ ಈ ಸಾಮ್ರಾಜ್ಯ ಅಳಿದ ಮೇಲೆ ಅಲ್ಲಿ ಹೊಸ ವಿವಾದ ಸೃಷ್ಟಿಯಾಯಿತು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವತ್ತು ಥೈಲ್ಯಾಂಡ್ ಆಳ್ತಾ ಇದ್ದ ಸಯಾಮ್ ರಾಜರು ಕಾಂಬೋಡಿಯಾ ಆಳ್ತಾ ಇದ್ದ ಫ್ರಾನ್ಸ್ ಜೊತೆಗೆ ಗಡಿ ಒಪ್ಪಂದ ಮಾಡಿಕೊಂಡ್ರು. ಈ ಡಾಂಗ್ರೆಕ್ ಪರ್ವತದ ಬಳಿ ಈ ದೇಗುಲದ ಹತ್ತಿರದಲ್ಲಿ ಒಂದು ಗಡಿಯನ್ನು ಎಳೆಯಲಾಗುತ್ತೆ. ಈ ಗಡಿ ರೇಖೆ ಪ್ರಕಾರ ಪ್ರೀ ವಿಹಿರ್ ದೇವಸ್ಥಾನ ಬಹುತೇಕ ಭಾಗ ಥೈಲ್ಯಾಂಡ್ ಕಡೆಗೆ ಸೇರುತ್ತೆ. ನಂತರ ಸಾವಿರದ ಒಂಬೈನೂರ ಐದರಲ್ಲಿ ಎರಡೂ ಕಡೆಯವರು ಮಿಕ್ಸ್ಡ್ ಕಮಿಷನ್ ಅನ್ನೋ ಗುಂಪು ರಚಿಸ್ತಾರೆ. ಇದರಲ್ಲಿ ಸಯಾಮ್ ಪ್ರತಿನಿಧಿಗಳು ಮತ್ತು ಫ್ರಾನ್ಸ್ ಅಧಿಕಾರಿಗಳು ಕೂಡ ಇದ್ರು. ಈ ಮೂಲಕ ಎರಡೂ ಪ್ರದೇಶಗಳ ನಡುವೆ ಅಧಿಕೃತವಾಗಿ ನಿಖರವಾದ ಗಡಿರೇಖೆ ಎಳೆಯೋಕೆ ಪ್ಲಾನ್ ಹಾಕ್ತಾರೆ. ಸಾಕಷ್ಟು ಸರ್ವೆ ನಡೆಸಿದ ಬಳಿಕ ಸಾವಿರದ ಒಂಬೈನೂರ ಏಳರಲ್ಲಿ ಫ್ರೆಂಚ್ ಅಧಿಕಾರಿಗಳು ಮತ್ತೊಂದು ಗಡಿಯನ್ನ ತೋರಿಸುವ ಹೊಸ ಮ್ಯಾಪ್ ರಚಿಸ್ತಾರೆ. ಇದನ್ನ ಅನೆಕ್ಸ್ ಒನ್ ಮ್ಯಾಪ್ ಅಂತ ಕರೆಯಲಾಗುತ್ತೆ. ಇದರ ಪ್ರಕಾರ ಪ್ರೀ ವಿಹಿರ್ ದೇವಸ್ಥಾನವನ್ನ ಕಾಂಬೋಡಿಯಾದ ಒಳಗೆ ತೋರಿಸಲಾಗುತ್ತೆ. ಮುಂದೆ ಈ ಮ್ಯಾಪ್ ಬಗ್ಗೆ ಯಾರು ಅಷ್ಟು ಯೋಚನೆ ಮಾಡಕ್ ಹೋಗಲ್ಲ. ಆದರೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಂಬೋಡಿಯಾ ಫ್ರಾನ್ಸ್ನಿಂದ ಸ್ವಾತಂತ್ರ್ಯ ಪಡ್ಕೊಳ್ಳುತ್ತೆ, ಘೋಷಿಸ್ಕೊಳ್ಳುತ್ತೆ. ಅವರು ಫ್ರೆಂಚರು ರಚಿಸಿದ ಮ್ಯಾಪನ್ನೇ ಬಳಸ್ಕೊಂಡು ಈ ದೇವಸ್ಥಾನ ನಮಗ್ ಸೇರಿದ್ದು, ಥಾಯ್ಲ್ಯಾಂಡ್ ಈ ಗಡಿ ಹತ್ರಕ್ಕೆ ಬರಬಾರದು ಅಂತ ವಾದ ಮಾಡಿದ್ರು. ಥಾಯ್ಲ್ಯಾಂಡ್ ಕೇಳಲ್ಲ. ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಎಳೆದ ಗಡಿ ಒಪ್ಪಂದ ಮುಂದಿಟ್ಟು ದೇವಸ್ಥಾನ ನಮಗ್ ಸೇರಿದ್ದು ಅಂತ ಹೇಳ್ತಾರೆ. ಇದು ವಿಪರೀತಕ್ಕೆ ಹೋಗಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಥಾಯ್ಲ್ಯಾಂಡ್ ತನ್ನ ಸೇನಾ ಪಡೆಯನ್ನ ಕಳಿಸಿ ದೇವಸ್ಥಾನವನ್ನ ಆಕ್ರಮಿಸಿಕೊಳ್ಳೋಕೆ ಮುಂದಾಗುತ್ತೆ. ಇದಕ್ಕೆ ಕಾಂಬೋಡಿಯಾ ತೀವ್ರ ಖಂಡನೆ ವ್ಯಕ್ತಪಡಿಸಿ ಅದು ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗುತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಈ ಸಮಸ್ಯೆಯನ್ನ I C J ಮುಂದೆ ಇಟ್ಟು ಈ ದೇಗುಲ ತನ್ನದು ಅಂತ ವಾದ ಮಾಡುತ್ತೆ. ಈ ದೇವಸ್ಥಾನ ಮತ್ತು ಅದರ ಸುತ್ತಲೂ ಇರೋ ಜಾಗ ಕಾಂಬೋಡಿಯಾಗೆ ಸೇರಿದ್ದು, ಇದಕ್ಕೊಂದು ಅವಕಾಶ ಕೊಡಿ ಅಂತ ಕೇಳುತ್ತೆ. ಈ ಮಧ್ಯೆ ವಿವಾದ ಗಂಭೀರ ಸ್ವರೂಪ ಪಡ್ಕೊಳ್ಳುತ್ತೆ. ದೇವಸ್ಥಾನದ ವಿಚಾರಕ್ಕೆ ಎರಡು ರಾಷ್ಟ್ರಗಳ ರಾಜತಾಂತ್ರಿಕ ಸಂಬಂಧವೇ ಮುರಿದು ಹೋಗುತ್ತೆ. ಒಬ್ರಿಗೊಬ್ರು ಸೇನಾ ಆಕ್ಷನ್ನ ಎಚ್ಚರಿಕೆ ಕೊಡ್ತಾರೆ. ಈ ಮಧ್ಯೆ ಸಾವಿರದ ಒಂಬೈನೂರ ಅರವತ್ತೆರಡರ ಜೂನ್ ಹದಿನೈದಕ್ಕೆ I C J ಮಹತ್ವದ ತೀರ್ಪನ್ನು ಪ್ರಕಟ ಮಾಡುತ್ತೆ. ಈ ದೇಗುಲ ಕಾಂಬೋಡಿಯಾಗೆ ಸೇರಿದ್ದು ಅಂತ ಹೇಳುತ್ತೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್.
ಒಟ್ಟು ಹನ್ನೆರಡು ನ್ಯಾಯಾಧೀಶರ ಪೈಕಿ ಒಂಬತ್ತು ಜಡ್ಜಸ್ ಕಾಂಬೋಡಿಯಾ ಪರವಾಗಿ ತೀರ್ಪನ್ನು ಕೊಟ್ಟರು. ಇಲ್ಲಿ ಒಂದು ಅಂಶವನ್ನ ಮೈಂಡಲ್ಲಿ ಇಟ್ಕೋಬೇಕು ಸ್ನೇಹಿತರೆ, ಅವತ್ತೇನಾದರೂ ಇದು ಕಾಂಬೋಡಿಯಾ ಬದಲಿಗೆ ಥಾಯ್ಲೆಂಡ್ಗೆ ಹೋಗಿದ್ರೆ ದೊಡ್ಡ ಮಟ್ಟದ ಹಿಂಸಾಚಾರ ಆಗ್ತಾ ಇತ್ತು. ಯಾಕಂದ್ರೆ ಇದಾದ್ಮೇಲೆ ಕಾಂಬೋಡಿಯಾದಲ್ಲಿ ನಾಗರಿಕ ಯುದ್ಧ ಶುರುವಾಗಿ ಪಾಲ್ ಪಾಟ್ ಅನ್ನೋ ಕಮ್ಯುನಿಸ್ಟ್ ಸರ್ವಾಧಿಕಾರಿ ಬರ್ತಾನೆ. ಅಲ್ಲಿ ತನಕ ಕಾಂಬೋಡಿಯಾ ಲೋನ್ ನೋಲ್ ಸರ್ಕಾರದ ಅಡಿಯಲ್ಲಿತ್ತು. ಇವರು ಇದ್ದಿದ್ರಲ್ಲೇ ಲಿಬರಲ್ಸ್. ಆದ್ರೆ ಈಗ ಹೊಸದಾಗಿ ಬಂದ ಕಮ್ಯುನಿಸ್ಟ್ ಮಹಾ ಹಠಮಾರಿಯಾಗಿದ್ದ ಡಿಕ್ಟೇಟರ್. ಅಕ್ಕಪಕ್ಕದ ಎಲ್ಲ ರಾಷ್ಟ್ರಗಳ ಮೇಲೂ ಕೂಡ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ದ. ಅಷ್ಟೇ ಅಲ್ಲ, ಎಲ್ಲರನ್ನ ದುಡಿಸ್ತೀನಿ ಅಂತ ಹೇಳಿ ದೇವಸ್ಥಾನ, ಚರ್ಚು, ಮಂದಿರ ಎಲ್ಲವನ್ನ ಮುಚ್ಚುತ್ತಾ ಇದ್ದ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಲ್ಲಿ ಅಂತ ಹೇಳಿ. ಆಮೇಲೆ ವಿಯೆಟ್ನಾಂ ಈತನ ವಿರುದ್ಧ ದಾಳಿ ಮಾಡಿ ಈತನನ್ನ ಕಿತ್ತಾಕ್ತು. ಆದ್ರೆ ಅವತ್ತು ಕಾಂಬೋಡಿಯಾ ಬದಲಿಗೆ ಥಾಯ್ಲ್ಯಾಂಡ್ಗೆ ಈ ದೇಗುಲ ಹೋಗಿದ್ದಿದ್ರೆ ಅದರ ಮೇಲೂ ಕ್ರೂರವಾಗಿ ದಾಳಿ ಮಾಡ್ತಾ ಇದ್ದ. ಇದಕ್ಕೆ ಹಾನಿಯಾದರೂ ಪರವಾಗಿಲ್ಲ ಅಂತ ಆತ ಇದನ್ನ ವಶಕ್ಕೆ ತಗೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದ ಅಂತ ಮಾಜಿ ಸೇನಾಧಿಕಾರಿಗಳು ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಹಿಂದೆ ಅಮೆರಿಕ ಪರ ಸರ್ಕಾರ ಕಿತ್ತೆಸೆಯುವಾಗ ಇದೇ ಜಾಗದಲ್ಲಿ ಭಯಾನಕ ಯುದ್ಧವಾಗಿತ್ತು. ಆದರೆ ದೇವಸ್ಥಾನಕ್ಕೂ ಏನೂ ಆಗಿರಲಿಲ್ಲ. ಕಾಂಬೋಡಿಯಾ ಮಿಲಿಟರಿಯನ್ನ ಓಡಿಸಿ ಈ ಕಮ್ಯುನಿಸ್ಟ್ ಲೀಡರ್ ತನ್ನ ಸೈನಿಕರನ್ನ ಸ್ಥಾಪಿಸಿದ್ರು. ಆನಂತರ ಇದು ಮತ್ತೆ ಕಾಂಬೋಡಿಯಾ ಸರ್ಕಾರದ ವಶವಾಯಿತು. ಅಲ್ಲಿಂದ ಇದು ಕಾಂಬೋಡಿಯಾ ಜೊತೆಗೆ ಇತ್ತು. ಆದರೆ ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಇದು ವಿವಾದಕ್ಕೆ ಸಿಕ್ಕಾಕೊಳ್ತು. ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಕದನ. ಈ ದೇಗುಲವನ್ನ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡ್ತೀನಿ ಅಂತ ಕಾಂಬೋಡಿಯಾ ಸರ್ಕಾರ ಅರ್ಜಿ ಹಾಕ್ತು. ಆದರೆ ನೀವೊಬ್ಬರೇ ಹೆಂಗ್ ಮಾಡ್ತೀರಾ, ಇದೇ ನಿಮ್ದ ಅಂತ ಥಾಯ್ಲೆಂಡ್ ಕೂಡ ಮತ್ತೆ ಬಂತು. ಪರಿಣಾಮ ಅಗೇನ್ ಸೇನಾ ಸಂಘರ್ಷ ಆಗಿ ಗಡಿಯಲ್ಲಿ ನಲವತ್ತಕ್ಕೂ ಅಧಿಕ ಜನರ ಪ್ರಾಣ ಹೋಯಿತು. ಜಗಳದ ಮಧ್ಯೆನೇ ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ಏನೋ ಆಯಿತು. ಆದರೆ ವಿವಾದ ಇನ್ನೂ ಬಗೆಹರಿದಿಲ್ಲ. ಈ ದೇಗುಲವನ್ನ ಥಾಯ್ಲೆಂಡ್ ಇವತ್ತಿಗೂ ತನ್ನ ಅಸ್ಮಿತೆ ಅಂತ ಭಾವಿಸುತ್ತೆ, ತನ್ನ ಹೆರಿಟೇಜ್, ತನ್ನ ಪ್ರೈಡ್, ತನ್ನ ಹೆಮ್ಮೆ ಅಂತ ಭಾವಿಸುತ್ತೆ. ಈ ದೇಗುಲ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಸಂಕೇತ ಅಂತ ಹೇಳುತ್ತೆ. ನಮ್ಮ ಜೊತೆಗೆ ಕಲ್ಚರಲ್ ಸಂಬಂಧ ಇದೆ, ಇದು ಸೇರಿದ ಹಾಗೆ ಮತ್ತಿದರ ಸುತ್ತಮುತ್ತ ಇರೋ ಪ್ರದೇಶ ನಮಗ್ ಬಿಡಿ ಅಂತ ಕ್ಲೇಮ್ ಮಾಡುತ್ತೆ. ಅತ್ತ ಕಾಂಬೋಡಿಯಾ ಕೂಡ ಈ ದೇಗುಲ ಯಾವತ್ತಿದ್ರೂ ನಮ್ಮದೇ, ಇದರ ಹಕ್ಕನ್ನ ಬಿಡೋ ಪ್ರಶ್ನೆ ಇಲ್ಲ, ಇದು ನಮ್ಮ ರಾಜರ ನೆನಪು ಅಂತ ಹೇಳ್ತಾರೆ. ಹಾಗಂತ ಸ್ನೇಹಿತರೆ, ಇಲ್ಲಿ ಬರೀ ಸಾಂಸ್ಕೃತಿಕ ಕಾರಣ ಮಾತ್ರ ಇಲ್ಲ, ಇದು ಗುಡ್ಡಗಾಡಾದ ಕಾರಣ ಮಿಲಿಟರಿ ದೃಷ್ಟಿಯಿಂದಲೂ ಆಯಕಟ್ಟಿನ ಜಾಗ. ಇನ್ನೊಬ್ಬರ ಮೂವ್ಮೆಂಟ್ಸ್ ಮೇಲೆ ಕಣ್ಣಿಡೋಕ್ಕೂ ಸಾಧ್ಯ ಆಗುತ್ತೆ. ಈ ಪರ್ವತದಲ್ಲಿ ನದಿ ಕೂಡ ಹುಟ್ಟೋದ್ರಿಂದ ಅದರ ಮೇಲೆ ಕಂಟ್ರೋಲ್ ಸಾಧಿಸೋಕ್ಕೂ ಎರಡೂ ಸೇನೆಗಳು ಪ್ರಯತ್ನ ಪಡ್ತಿವೆ. ಆದರೆ ಇಬ್ಬರಿಗೂ ಇದನ್ನು ಪೂರ್ತಿಯಾಗಿ ಬಗೆಹರಿಸೋಕೆ ಆಗಿಲ್ಲ. ಸದ್ಯ ಆರೂವರೆ ಸಾವಿರ ಎಕರೆ ಬಫರ್ ಝೋನ್ ಇದೆ. ಆದರೆ ಇದರಲ್ಲಿ ಯಾರೇ ಈ ದೇಗುಲದ ತಂಟೆಗೆ ಬಂದರೂ ಕೂಡ ಇಬ್ಬರಿಗೂ ಕ್ಲ್ಯಾಶ್ ಆಗುತ್ತೆ. ಮೊನ್ನೆ ಕೂಡ ದೇವಸ್ಥಾನದ ಬಳಿ ಕಾಂಬೋಡಿಯಾ ಸೈನಿಕರು ರಾಷ್ಟ್ರಗೀತೆ ಹಾಡು ಹೋದ್ರು. ಆಗ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗಿದೆ. ಇನ್ನು ಸ್ನೇಹಿತರೆ, ಇದೇ ಕಾಂಬೋಡಿಯಾದಲ್ಲಿ ಆಂಕೋರ್ what temple ಕೂಡ ಇದೆ. ಸೂರ್ಯವರ್ಮನ್, ಎರಡನೇ ಸೂರ್ಯವರ್ಮನ್, ಇದೇ ಖಮೇರ್ ರಾಜರು ಇದನ್ನ ಕಟ್ಸಿರೋದು. ಸಾವಿರ ವರ್ಷಗಳಿಗೂ ಹಿಂದೆ ಇದನ್ನ ಕಟ್ಸಿರೋದು. ಸಾವಿರದ ನೂರ ಐವತ್ತರ ಸುಮಾರಿಗೆ ಇದನ್ನ ಕಟ್ಸಿರೋದು. ಅದು ಹಿಂದೂ ದೇವಾಲಯ. ಬರ್ತಾ ಬರ್ತಾ ಬುದ್ಧಿಸ್ಟ್ ಪ್ರಭಾವ ಕೂಡ ಜಾಸ್ತಿಯಾಗಿ ಹಿಂದೂ ಬುದ್ಧಿಸ್ಟ್ ಟೆಂಪಲ್ ಅಂತ ಅದನ್ನ ಕರೀತಾರೆ. ಅದು ಬೇರೆ, ಅದು ನೀಟಾಗಿ ಕಾಂಬೋಡಿಯಾ ಒಳಗಡೆ ಇದೆ. ಈ ಖಮೇರ್ ರಾಜರ ರಾಜಧಾನಿಯಾಗಿದ್ದ ಅಂಕೋರ್ನಲ್ಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಇಂಟ್ರೆಸ್ಟಿಂಗ್ ದೇವಸ್ಥಾನ. ಇವತ್ತಿಗೂ ಕೂಡ ಪ್ರವಾಸಿಗರು ಹೋಗ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಈ ಸ್ಟೋರಿ ಬಗ್ಗೆ ನಿಮಗೆ ಏನು ಅನಿಸ್ತು ಈಗ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.